ಚಿಕ್ಕಮಗಳೂರಿನಲ್ಲಿ ಆಧ್ಯಾತ್ಮಿಕ ಗುರು ದ್ವಾರಕನಾಥ್ ದೇಶ ಹಾಗೂ ರಾಜ್ಯ ರಾಜಕೀಯದ ಬಗ್ಗೆ ಭವಿಷ್ಯವನ್ನು ನುಡಿದಿದ್ದಾರೆ. ಅವರ ಪ್ರಕಾರ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೆ ಪಿಎಂ ಆಗ್ತಾರೆ. ಇನ್ನು ಸಿದ್ದರಾಮಯ್ಯ ಸಿಎಂ ಆಗಿ ಮುಂದುವರೆದ್ರೆ DK Shivakumar ಮುಂದೊಂದು ದಿನ ಸಿಎಂ ಆಗಲಿದ್ದಾರೆ ಅಂತ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಭವಿಷ್ಯವನ್ನು ನುಡಿದಿದ್ದಾರೆ.
ಪ್ರಧಾನಮಂತ್ರಿ ಮೋದಿಯವರಲ್ಲಿ ಯಾರು ಏನು ತಪ್ಪು ಹೇಳಿಕೆ ಆಗಿಲ್ವಲ್ಲಿ? ಅವ್ರ ಯಾರು ನಿಂತ್ಕೊಂಡಿದ್ದಾರೆ? ವಿರೋಧ ಪಕ್ಷವೇ ಇಲ್ಲ. ನಮ್ಮ ಯಾರ ಪ್ರಯತ್ನ ಅಲ್ಲ, ದೈವ ಸೃಷ್ಟಿಯ. ಯಾವ ಪುಣ್ಯದಲ್ಲಿ ತಪಸ್ಸಾಚರಿಸಿದ್ರು, ಯಾವ ಪುಣ್ಯ ಬರೆದಿದ್ದಾರೋ, ಯಾವ ಪುಣ್ಯವನ್ನು ಸಂಪಾದನೆ ಮಾಡಿದ್ದಾರೋ, 10 ವರ್ಷ ಆಗ್ತಾ ಬಂತು ವಿರೋಧದಲ್ಲಿ ಆಗ್ತಾ ಇದ್ದಾರೆ. ಈಗಲೂ ಕೂಡ ನಾನು ಖಂಡಿತವಾಗ್ಲೂ ಅವರು ಮುಂದೆ ಈ ರಾಷ್ಟ್ರವನ್ನು ಇನ್ನೂ 2 ವರ್ಷ ನಿಭಾಯಿಸಕ್ಕೆ ಅವ್ರಿಗೆ ಶಕ್ತಿ ಇದೆ ಅಂತ ಖಂಡಿತ ಹೇಳಬಲ್ಲೆ. ಯಾಕಂದರೆ ಅವರೇ ಒಂದು ಕಾನೂನು ಮಾಡ್ಕೊಂಡಿದ್ದಾರೆ 75 ವರ್ಷ ಅಂತ. ಅವ್ರು ಉಲ್ಲಂಘನೆ ಮಾಡಲ್ಲ. ಅವರು ಅವ್ರ ಸ್ವಭಾವ 10 ವರ್ಷ ನೋಡಿದ್ದೀವಿ ನಾವು, ಉಲ್ಲಂಘನೆ ಮಾಡಲ್ಲ. ಈಗ ಕಳೆದ 10 ವರ್ಷದಿಂದ ಸರ್ಕಾರ ಮಾಡಿದೆ, ಸರ್ಕಾರ ನಡ್ಕೊಂಡ್ಬಂದಿದೆ. ಈಗೇನು ಜನಾದೇಶ ಕಾಂಗ್ರೆಸ್ ಪರ ಹೋಯಿತು. ನನಗೆ ಗೊತ್ತಿತ್ತು ಅದು ಆಗುತ್ತೆ ಅಂತ ನಾನು ಹೇಳಿದ್ದೆ. ಆದರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈಗ ತಾನೇ ಇನ್ನೂ ಕೂತಿದ್ದಾರೆ 6 ತಿಂಗಳು. 6 ತಿಂಗಳು ಹುಟ್ಟಿದ ಮಗು ನಡೀಬೇಕು ಅಂತ ಆಗುತ್ತೆ ಸಾಧ್ಯವೇ? ಸ್ವಲ್ಪ ಸಮಯ ಕೊಡಬೇಕು. ಅವರು ಅನುಭವ ಇರ್ತಕ್ಕಂಥ ಅದೃಷ್ಟ ಬರೆದಿದ್ದರೆ ಅದು ಸರ್ಕಸ್ ಮಾಡಲೇಬೇಕು. ರಾಜಕೀಯ ದುಡ್ಡು ಬೇಕು, ಸಂಪತ್ತು ಬೇಕು, ಜನ ಬೇಕು, ಜಾತಿ ಬೆಂಬಲ ಬೇಕು, ಇಷ್ಟೆಲ್ಲ ಅದ್ರಲ್ಲಿ ನಿಮ್ಗೆ ಗೊತ್ತಿದೆ. ನಾನು ವಿಚಾರವಾಗಿ ಅವರ ಸ್ವಂತ ಜನನೂ ಬೇಕು ಅವ್ರಿಗೆ, ಯಾರು ಬೇಡ ಅಂತ ಎಲ್ಲರನ್ನೂ ಓಲೈಸ್ಕೊಂಡು ಬಂದರು. ಅವರು ನನ್ನ ಶಿಷ್ಯ ಶಿವಕುಮಾರು ಆಗ್ತಾನ ಅಂತ ನಿಮ್ಗೊಂದು ಸಂದೇಹ ಇದೆ. ಆದರೆ ಈ ಪ್ರಸ್ತುತದಲ್ಲಿ ಈ ದೇವರ ಜಾಗದಲ್ಲಿ ಕೂತ್ಕೊಂಡು ನಿಮ್ಗೆ ಹೇಳಬೇಕು ಅಂತಾದರೆ, ಅವನ ವ್ಯಕ್ತಿತ್ವವನ್ನು ಮೊದಲು ಚೆನ್ನಾಗಿ ಬೆಳೆಸ್ಕೊಂಡು ನಾನು ಶಿವಕುಮಾರ್ಗೆ ನಿಮ್ಮ ಮೂಲಕ ಸಂದೇಶ ಕೊಡ್ತಾ ಇದ್ದೀನಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.